ಮಾಡಿಸಿದ ಸಿದ್ದರಾಮಯ್ಯನಿಗೆ ಮೀಸಲಾತಿ ಹೋರಾಟಕ್ಕೆ ಪ್ರಾಣವನ್ನು ಬಿಟ್ಟೆವು, ಪ್ರಾಣವನ್ನು ಬಿಟ್ಟೆವು, ಪ್ರಾಣವನ್ನು ಬಿಟ್ಟೆವು, ಪ್ರಾಣವನ್ನು ಬಿಟ್ಟೆವು. ಧಿಕ್ಕಾರ, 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 ಧಿಕ್ಕಾರ. ಮೀಸಲಾತಿ ಹೋರಾಟಕ್ಕೆ, ಮೀಸಲಾತಿ ಹೋರಾಟಕ್ಕೆ.
ನ್ಯಾಯ ಕೇಳುವ ಹೋರಾಟ ಇರಲಿ, ಈಗ ಪ್ರತಿಯೊಂದು ಹೋರಾಟದಲ್ಲಿಯೂ ಈ ಕಾಂಗ್ರೆಸ್ ಸರ್ಕಾರ ಹೋರಾಟಗಾರನ ಹತ್ತಕ್ಕುವ ಪ್ರಯತ್ನ ಮಾಡ್ತಾ ಇದೆ. ಈ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ಇದ್ದಿದ್ದರೆ ಈ ನಿನ್ನೆ ನಡೆದ ಸ್ವಾಮೀಜಿಯ ಮೇಲೆ ಗೋಲಿ ಇವರ ಲಾಠಿ ಚಾರ್ಜ್ ಮಾಡುವುದಾಗಲಿ, ಇನ್ನೊಂದು ಸ್ವಲ್ಪ ತೆಗೆದಿದ್ರೆ ಗೋಲಿಬಾರು ಸಹಿತ ಮಾಡಲಿಕ್ಕೆ ಹೇತಂತ ಈ ಸರ್ಕಾರ, ಈ ಸರ್ಕಾರಕ್ಕೆ ಈ ನಮ್ಮ ಲಿಂಗಾಯತ ಸಮಾಜದ ಧಿಕ್ಕಾರವಿದೆ. ಲಿಂಗಾಯತ ಸಮಾಜದ ಓಟುಗಳನ್ನು ಪಡೆದು ಸಮಾಜದಲ್ಲಿ ಈ ಪ್ರತಿಷ್ಠಿತವಾಗಿ ಸರ್ಕಾರವನ್ನು ನಡೆಸುತ್ತಂತ ಈ ಸಿದ್ದರಾಮಯ್ಯನವರಿಗೆ ಗೋಲಿ ಇಲ್ಲೇ ನಮ್ಮಲ್ಲಿ ಲಾಠಿ ಚಾರ್ಜ್ ಮಾಡಲು ಸ್ವಲ್ಪ ವಿಚಾರ ಮಾಡಿ ಮಾಡಿಸ್ಬೇಕಾಗಿತ್ತು.
ಸರ್, ಏನು ಬೆಳಗಾವಿ ಅಧಿವೇಶನದಲ್ಲಿ ತಮ್ಮ ಹೋರಾಟದ ಬಗ್ಗೆ ಅವರ ಪ್ರತಿಕ್ರಿಯೆ ಕೇಳಿದಾಗ, ಇಲ್ಲ, ಶಾಂತಿಯುತವಾಗಿ ಇದ್ದಂಥ ಆ ಪ್ರತಿಭಟನೆಯಲ್ಲಿ ಕೆಲವು ಕಿಡಿಗೇಡಿಗಳು ಕಲ್ಲು ಎಸೆದ್ರು, ಚಪ್ಪಲಿ ಎಸೆದ್ರು, ಆದ ಕಾರಣ ನಾವು ಲಾಠಿ ಚಾರ್ಜ್ ಮಾಡಬೇಕಾಯ್ತು ಅಂತಕ್ಕಂಥ ಒಂದು ಮಾತನ್ನ ಪೊಲೀಸ್ ಇಲಾಖೆಯವರು ಹೇಳಿರ್ತಕ್ಕಂಥದ್ದು. ಸರ್, ಈ ಬಗ್ಗೆ ತಮ್ಮ ಪ್ರತಿಕ್ರಿಯೆಯಲ್ಲಿ ಏನು ಹೇಳ್ತೀರಿ?
ಏನಿಲ್ಲ, ನಾವು ಮುಂಗಡವಾಗಿ ಎಲ್ಲ ಇಲಾಖೆಗೂ ಪರ್ಮಿಷನ್ ತಗೊಂಡು ಈ ಥರ ಬಂದ್ ಮಾಡ್ತೇವೆ ಅಂತ ನಾವು ತಿಂಗಳಿಂದ ಮುಂಚೆನೇ ಹೇಳಿದ್ದೇವೆ. ಆದರೂ ಎಲ್ಲ ಶಾಂತ ರೀತಿಯಿಂದ ನಡೆದಿತ್ತು. ಕೊನೆಗೆ ಅದು ಏನು ನಮ್ಮ ಸಮಾಜದ ದುರದೃಷ್ಟ ಏನು, ಒಮ್ಮಿಂದೊಮ್ಮಕ್ಲೆ ಲಾಠಿ ಚಾರ್ಜ್ ಮಾಡಿ ಆಮೇಲೆ ನಮ್ಮರ ಮೇಲೆ ಸುಮಾರು ಒಂದು 80 ಜನರ ಮೇಲೆ ಕೇಸ್ ಹಾಕಿದಾರ, ಸ್ವಾಮಿಗಳನ್ನು ಬಂಧನ ಮಾಡಿದಾರ, ತಲೆ ಹೊಡೆದವು, ನೀವೆಲ್ಲ ನೋಡಿದಿರಿ. ಅದಕ್ಕೆ ಆ ಕೇಸ್ ಹಾಕಿದವ್ರನ್ನ ಅವ್ರು ಯಾರು ಮಾಡಿದಾರ, ಲಾಠಿ ಚಾರ್ಜ್ ಮಾಡಕ್ಕೆ ಇದನ್ನ ಮಾಡಿದಾರ, ಅವ್ರನ್ನ ಸಸ್ಪೆಂಡ್ ಮಾಡಂತ ವ್ಯವಸ್ಥೆ ಆಗ್ಬೇಕು. ಆಮೇಲೆ ಯಾರನ್ನ ಬಂಧನ ಮಾಡ್ಯಾರ ಅವ್ರನ್ನ ಬಿಡುಗಡೆ ಮಾಡಬೇಕು ಅಂತ ನಾವು ಈ ಮೂಲಕ ಸಮಾಜದ ಪರವಾಗಿ ಕೇಳಬೇಕು. ಆಮೇಲೆ ರಾಜ್ಯ ಈಗೇನು ಸರ್ಕಾರ ಏನೈತಲ್ಲ, ಈ ಸಮಾಜದ ನಾವು ಕೇಳೋದು ನಮ್ಮ ಹಕ್ಕು, ನಾವೇನು ಹಕ್ಕು ಬಿಟ್ಟಂತೂ ಕೇಳಿಲ್ಲ. ಅದಕ್ಕೇನೈತಲ್ಲ, ಇದು ಮಾಡಿದ್ದು ಮೊನ್ನಿದು ತಪ್ಪಾಗೈತಿ ಅಂತ ಕ್ಷಮಾ ಕೇಳಿದ್ರು ಕೇಳಬೇಕಂತೂ ಶ್ರೀಗಳನ್ನು, ಇಬ್ಬರು ಶ್ರೀಗಳನ್ನು ತಪ್ಪಾಗೈತಿ ಅಂತಂದು ಸಮಾಜದ ವತಿಯಿಂದ ನಾವು
ಶ್ರೀಗಳನ್ನು
ಯಾರು ಕೇಳ್ಬೇಕು ಸರ್? ಸರ್ಕಾರ ಕೇಳಬೇಕು, ಮುಖ್ಯಮಂತ್ರಿ ಕೇಳಬೇಕು?
ಸರ್ಕಾರ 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 ಮುಖ್ಯಮಂತ್ರಿ ಅಂದ್ರೆ ಸರ್ಕಾರ ಅಲ್ಲ, ಸರ್ಕಾರ ಕೇಳ್ಬೇಕು ಅಂತ ನಾವು ಈ ಮೂಲಕ ವ್ಯಕ್ತ ಒತ್ತಾಯಿಸ್ತೇವೆ.
ಸರ್ಕಾರ ಕೇಳಬೇಕು. ಒತ್ತಾಯ.
ಸರ್, ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟಕ್ಕೆ ಈಗೇನು ಬೆಳಗಾವಿ ಅಧಿವೇಶನದಲ್ಲಿ ಲಾಠಿ ಚಾರ್ಜ್ ಆಗಿದೆ, ಈ ಬಗ್ಗೆ ರಾಜ್ಯಾದ್ಯಂತ ಪಂಚಮಸಾಲಿ ಸಮುದಾಯದ ಹೋರಾಟಗಳು ಉದ್ವಿಗ್ನಗೊಳ್ತಾ ಇರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ತಮ್ಮ ಹೋರಾಟ ಇನ್ನೂ ಯಾವ ಮಟ್ಟಕ್ಕೆ ತಲುಪುತ್ತೆ ಅಂತ?
ಈಗ ನೋಡಿ, ಇವತ್ತು ರಾಜ್ಯಾದ್ಯಂತ ಈ ಪ್ರತಿಭಟನೆ ನಡೀತಾ ಇದೆ.
ನಾವು ಯಾರ ವಿರುದ್ಧನೂ ನಮ್ಮ ಮೀಸಲಾತಿಯನ್ನು ಕೇಳ್ತಾ ಇಲ್ಲ, ಯಾರ್ದಾರು ತೆಗೆದು ನಮಗೆ ಕೊಡ್ರಿ ಅಂತ ಕೇಳ್ತಾ ಇಲ್ಲ. ನಮ್ಮ ಹಕ್ಕನ್ನ ಕೇಳ್ತಾ ಇದ್ದೇವೆ, ನ್ಯಾಯಯುತವಾಗಿ ಕೇಳ್ತಾ ಇದ್ದೀವಿ. ಬಡವರು, ನಮ್ಮ ಜನಾಂಗದಲ್ಲಿ ಬಡ ಸಂಖ್ಯೆ ಬಹಳ ಇದೆ. ಎಲ್ಲರೂ ಕೃಷಿಯನ್ನ ಅವಲಂಬಿತರು. ಇವತ್ತಿನ ಕೃಷಿ ಏನು ಅನ್ನೋದು ನಿಮಗೂ ಕೂಡ ಗೊತ್ತಿದೆ. ಆ ನಿಟ್ಟಿನಲ್ಲಿ ಸರ್ಕಾರ ಇದನ್ನು ಮಾನವೀಯತೆ ದೃಷ್ಟಿಯಿಂದ ನೋಡಿ ನಮ್ಮ ಬಡ ಜನರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಅವರು ಕ್ರಮ ತೆಗೆದುಕೊಳ್ಬೇಕು. ತೆಗೆದುಕೊಳ್ಳದೆ ಹೋದ್ರೆ ನಾವು ಯಾವತ್ತೂ ಪಂಚಮಸಾಲಿಗಳು ಸಮಾಜದ ಜೊತೆಗೆ ಕೂಡಿ ಬದುಕುವಂಥವ್ರು, ಯಾರ ಮೇಲೂ ದೌರ್ಜನ್ಯ ಮಾಡುವಂಥವ್ರಲ್ಲ. ನಮ್ಮದು ಮುಂಬರುವ ದಿನಗಳಲ್ಲಿಯೂ ಕೂಡ ಶಾಂತ ರೀತಿಯ ಹೋರಾಟ ಮುಂದುವರಿತದೆ. ಅವರಿಗೆ ಎಲ್ಲಿ ಉತ್ತರ ಕೊಡಬೇಕೋ ಆ ತಕ್ಕ ಉತ್ತರವನ್ನು ನಾವು ಕೊಡ್ತೀವಿ.
ಸಮಾಜಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಪಂಚಮಸಾಲಿ ಸಮಾಜಕ್ಕೆ, ಪಂಚಮಸಾಲಿ ಸಮಾಜಕ್ಕೆ, ಲಿಂಗಾಯತ್ ಪಂಚಮಸಾಲಿ ಸಮಾಜಕ್ಕೆ ಹೋರಾಟಗಾರ ಜಯ ಮೃತ್ಯುಂಜಯ.